Audio Jungle.
ಇವತ್ತು ನಮ್ಮ ರಾಜ್ಯ ಸಂಚಾಲಕರಾದಂಥ ಲಕ್ಷ್ಮೀನಾರಾಯಣ ನಾಗವಾರ ಅವರು ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾಗವಾರದಲ್ಲಿ ನಿಧನ ಹೊಂದಿದರು. ಆವಾಗ ಡಾಕ್ಟರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಅವರ ಪಾರ್ಥಿವ ಶರೀರವನ್ನು ಸಾರ್ವ ದರ್ಶನಕ್ಕಾಗಿ ಇಟ್ಟು ಅವರ ಅಂತ್ಯಕ್ರಿಯೆಯನ್ನು ಸಂಪೂರ್ಣವಾಗಿ ಸರ್ಕಾರ ವಹಿಸಿಕೊಂಡು ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರ ಅಂತ್ಯಕ್ರಿಯೆಯನ್ನು ನೆರವೇರಿಸಿಕೊಟ್ಟದಕ್ಕಾಗಿ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಹಾಗೂ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರಿಗೆ ಮತ್ತು ಸಮಾಜ ಕಲ್ಯಾಣ ಸಚಿವರಾದಂಥ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರಿಗೆ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಾಗೂ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮತ್ತು ದಲಿತ ಐಕ್ಯತಾ ಸಮಿತಿ ವತಿಯಿಂದ ಸರ್ಕಾರಕ್ಕೆ ನಾವು ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಸರ್ಕಾರವು ನಾಗವಾರ ಅವರ ಕುಟುಂಬಕ್ಕೆ ಸರ್ಕಾರಿ ಉದ್ಯೋಗವನ್ನು ಈ ಕೂಡಲೇ ಒದಗಿಸಬೇಕು, ಒಂದು ನೌಕರಿ ಕೊಡುವ ವ್ಯವಸ್ಥೆ ಆಗಬೇಕು. ಅದರ ಜೊತೆಗೆ ಇವರ ದೀರ್ಘ ಅನಾರೋಗ್ಯದ ಕಾಯಿಲೆಯಿಂದ ಸಂಪೂರ್ಣವಾಗಿ ಅವರ ಆರ್ಥಿಕದಿಂದ ಮುಗ್ಗರಿಸಿದ ಕುಟುಂಬ, ಅದಕ್ಕೆ ಅವರಿಗೆ ಆರ್ಥಿಕ ನೆರವನ್ನು ಕೂಡ ಒದಗಿಸಬೇಕೆಂದು ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೇನೆ. ಲಕ್ಷ್ಮೀನಾರಾಯಣ ನಾಗವಾರ ಅವರು ಇಪ್ಪತ್ತ್ಮೂರು ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ನಾಗವಾರ ಗ್ರಾಮದಲ್ಲಿ ಜನಿಸಿದರು, ದಲಿತ ಕುಟುಂಬದಲ್ಲಿ. ಅವ್ರ ತಂದೆ ತಾಯಿ ಮೂರನೇ ಮಗನಾಗಿ ಹುಟ್ಟಿದ ಲಕ್ಷ್ಮೀನಾರಾಯಣ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ವಿದ್ಯಾರ್ಥಿ ದಶೆಯಲ್ಲೇ ಅವರು ಈ ಹೋರಾಟದ ಬಗ್ಗೆ ಭಾಳಷ್ಟು ಆಸಕ್ತಿ ಹೊಂದಿದರು. ಅಸ್ಪೃಶ್ಯತೆಯ ಕರಿಯ ಕಹಿಯನ್ನು ಉಂಡವರು ಅವರು.
ಇಂದ ಆಗಿನ ರಾಜ್ಯ ಸಂಚಾಲಕರಾದಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪ, ಡಾಕ್ಟರ್ ಸಿದ್ಧಲಿಂಗಯ್ಯ, ದಲಿತ ಸಾಹಿತಿ ದೇವನೂರು ಮಹಾದೇವ್ ಅವರ ಮಾರ್ಗದರ್ಶನದಲ್ಲಿ ಬೆಳೆದು ಬಂದ ನಾಗವಾರ ಅವರು ಬೆಂಗಳೂರು ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಸಂಚಾಲಕರಾಗಿ ದಲಿತ ಚಳವಳಿಯಲ್ಲಿ ಭಾಗವಹಿಸಿದರು. ಅದರ ನಂತರ ಡಿ ಜಿ ಸಾಗರ್ ಅವ್ರ ಜೊತೆ ಸೇರಿ ಈ ರಾಜ್ಯದ ತುಂಬೆಲ್ಲ ಸುತ್ತಿ ರಾಜ್ಯದಲ್ಲಿ ಸಂಘಟನೆಯನ್ನು ಬಲಿಷ್ಠ ಈ ಚಳವಳಿಯಲ್ಲಿ ಬರೋದ್ರ ಜೊತೆಗೇನೆ ಹಲವಾರು ಸಾಹಿತಿಗಳ ಅತ್ಯಂತ ಆತ್ಮೀಯ ಸಂಬಂಧವನ್ನು ಕೂಡ ಅವರು ಹೊಂದಿದರು. Doctor U R Ananthamurthy, doctor Chandrashekhar Kambar, professor Gangadhar Murthy, professor K C Gurappa, ನಟ ಹಾಗೂ ಖ್ಯಾತ ವಿಚಾರವಾದಿ ಜಿ ಕೆ ಗೋವಿಂದರಾವ್, ಶ್ರೀಮತಿ ಅನುಪಮ, ಶ್ರೀಮತಿ ಅನುಸಯ ಕಾಂಬ್ಳೆ, ಇವರು ಎಲ್ಲರ ಒಂದು ಮಾರ್ಗದರ್ಶನದಲ್ಲಿ ನಾಗವಾರ ಅವರು ಭೂಸಾ ಚಳವಳಿಗೆ ಇಪ್ಪತ್ತೈದು ವರ್ಷ ತುಂಬಿದಾಗ ಬಿ ಬಸವಲಿಂಗಪ್ಪ ಮತ್ತು ಭೂತಾ ಚಳು ಭೂಸಾ ಚಳವಳಿಯ ಕಾಲ ಶತಮಾನ ಅನ್ನತಕ್ಕಂಥ ಕೃತಿಯನ್ನು ಕೂಡ ಬರೆದರು. ಎರಡು ಸಾವಿರದ ಹನ್ನೊಂದರಲ್ಲಿ ಕರ್ನಾಟಕ ಸರ್ಕಾರವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಒಂದು ಮಾರ್ಗದರ್ಶನದಲ್ಲಿ ಅವರು ಹಲವಾರು ಹಮ್ಮಿಕೊಂಡಂಥ ಬೀದಿ ಹೋರಾಟಗಳಿರ್ಬೋದು, ಧರಣಿ ಸತ್ಯಾಗ್ರಹಗಳಿರ್ಬೋದು ಮತ್ತು ತರಬೇತಿ ಶಿಬಿರಗಳ ಮುಖಾಂತರ ಈ ರಾಜ್ಯದಲ್ಲಿ ದಲಿತರ ದಲಿತರಲ್ಲಿ ದಲಿತ ಯುವಕರಲ್ಲಿ ಜಾಗೃತಿಯನ್ನು ಮೂಡುವಲ್ಲಿ ಮೂಡಿಸುವಲ್ಲಿ ಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾದರು. ಅಂಥ ಒಬ್ಬ ದಿಟ್ಟ ಹೋರಾಟಗಾರನನ್ನು, ಧೀಮಂತ ನಾಯಕನನ್ನು ಕಳ್ಕೊಂಡು ಇವತ್ತು ರಾಜ್ಯದ ದಲಿತ ಸಂಘರ್ಷ ಸಮಿತಿ ಆತಂಕಗೊಂಡಿದೆ. ಮುಂಬರುವ ದಿನಗಳಲ್ಲಿ ಅವರ ಮಾರ್ಗದರ್ಶನದಲ್ಲಿ, ಅವರು ನಡೆದು ಬಂದ ದಾರಿಯಲ್ಲಿ, ಅವರ ವಿಚಾರಗಳಲ್ಲಿ ಈ ಚಳವಳಿಯನ್ನು ಮುನ್ನಡೆಸಿಕೊಂಡು ಹೋಗಲಾಗುವುದು. ಸರ್ಕಾರವು ಸರ್ಕಾರಕ್ಕೆ ನಾನು ಆಗ್ರಹ ಪಡಿಸ್ತೀನಿ, ನಾಗವಾರ ಅವ್ರ ಕುಟುಂಬಕ್ಕೆ ಒಂದು ಸರ್ಕಾರಿ ಉದ್ಯೋಗವನ್ನು ಈ ಕೂಡಲೇ ಒದಗಿಸಬೇಕು ಮತ್ತು ಆ ಕುಟುಂಬಕ್ಕೆ ಆರ್ಥಿಕ ನೆರವನ್ನು ಕೂಡ ಒದಗಿಸಿಕೊಡ್ಬೇಕಂತ ಹೇಳಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಪರವಾಗಿ ಮನವಿ ಮಾಡ್ತೀನಿ.